ಕರಾವಳಿ ಮೂಲದ ಯುವಕನೋರ್ವ ಭಾರತೀಯ ಭೂಸೇನೆಗೆ ಆರ್ಟಿಲರಿ ವಿಭಾಗದಲ್ಲಿ ಲೆಫ್ಟಿನೆಂಟ್ ಆಗಿ ನೇಮಕಗೊಂಡು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಹೆಮ್ಮೆಯ ಪ್ರತೀಕವಾಗಿದ್ದಾರೆ. ಮೂಲತಃ ಅತ್ತಾವರದ, ಈಗ ಕುಲಶೇಖರದ ನಿವಾಸಿಯಾಗಿರುವ ದಯಾನಂದ್ ಹಾಗೂ ಕೆಎಂಸಿಯ ಸ್ಟಾಫ್ ನರ್ಸ್ ಯಶಪ್ರಭಾ ಅವರ ಪುತ್ರ ದರ್ಶನ್ ಡಿ ಕೋಟ್ಯಾನ್ Mangaluru ಇನ ರೋಶನಿ ನಿಲಯದಲ್ಲಿ ನರ್ಸರಿ, ಕೆನರಾ ಹೈಸ್ಕೂಲ್ನಲ್ಲಿ ಎಸ್ಎಸ್ಎಲ್ಸಿ, ಅಲೋಷಿಯಸ್ ಕಾಲೇಜಿನಲ್ಲಿ ಪಿಯುಸಿ ವಿದ್ಯಾಭ್ಯಾಸ ಪಡೆದ ಬಳಿಕ ಪ್ರತಿಭಾವಂತ ವಿದ್ಯಾರ್ಥಿಯಾಗಿರುವ ಇವರು ಸೇಂಟ್ ಜೋಸೆಫ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದು ಉತ್ತಮ ನೌಕರಿ ಹೊಂದಿದ್ದರೂ ದೇಶ ಕಾಯುವ ಸೇವೆಯನ್ನು ಮಾಡಬೇಕೆಂಬ ಕನಸು ಹೊತ್ತಿದ್ದ ಯುವಕ. ಸುಮಾರು 80,000 ಅಭ್ಯರ್ಥಿಗಳ ಪೈಕಿ ಅಂತಿಮ ಸುತ್ತಿನಲ್ಲಿ 6 ಜನ ಯುವಕರು ನೇಮಕಾತಿ ಪಡೆದಿದ್ದು, ಅದರಲ್ಲಿ ಓರ್ವ ನನ್ನ ಮಗ ದರ್ಶನ್ ಎಂದು ಹೇಳಲು ಸಂತೋಷ ಪಡುತ್ತಿದ್ದೇನೆ ಎಂದರು ಅವರ ತಂದೆ ದಯಾನಂದ ಕೋಟ್ಯಾನ್. ದರ್ಶನ್ ಡಿ ಕೋಟ್ಯಾನ್ ಅವರ ಸಾಧನೆಗೆ ಸಂಸದ captain Brijesh Chowta, speaker UT Khader ಸೇರಿದಂತೆ ಹಲವಾರು ಗಣ್ಯರು ಶುಭಾಶಯಗಳನ್ನು ಸಲ್ಲಿಸಿದ್ದಾರೆ. Hats off you Darshan, good luck.